ವಿ ಕಲೆಕ್ಷನ್ಸ್ಗೆ ಸ್ವಾಗತ. ಎಷ್ಟು ಸಲ ತರಿಸಿದ್ರು ಖಾಲಿಯಾಗುವಂಥ ಒಂದೊಂದು ಕೆಲವೊಂದು ಪ್ರಾಡಕ್ಟಲ್ಲಿ, ಐಟಮಲ್ಲಿ ಇದು ಒಂದು ನೋಡಿ. 30 ಇಂಚಸ್ ಬರುತ್ತೆ. ಇದು ನವಿಲಿದೆ, ಆಯಿತಾ? ಮೂರೆಳೆ ಪರ್ಲು, ಆಮೇಲೆ ಅಲ್ಲಲ್ಲಿ ಮೋಪ್ಸ್ ಇದೆ. ಮೇಕಿಂಗ್ ಇಷ್ಟು ನೀಟ್, ಇಷ್ಟು ಚೆನ್ನಾಗಿದೆ ಅಂದರೆ ಇದನ್ನು ಯಾರು ನೋಡ್ತಾರೆ ಎಲ್ಲರೂ ಪರ್ಚೇಸ್ ಮಾಡಿದವರೇ. ಹೀಗಾಗಿ ನನ್ನ ಹೈ ರೆಕಮೆಂಡೇಷನ್ ಈ ಸೆಟ್ಟಿಗೆ. ತುಂಬ ಚೆನ್ನಾಗಿದೆ. ಒಂದು ಪಿಕಾಕು ಮಾಡಲ್ಲು, ಮತ್ತೊಂದು ಕಮಲ ಲೋಟಸ್ ಮಾಡಲ್ ಇದೆ. ತುಂಬ ಚೆನ್ನಾಗಿದೆ ಮಾತ್ರ. ಮೂರೆಳೆಯಲ್ಲಿ pearl, Swarovski pearl, high quality finishing, making ಕೇಳೋದೇ ಬೇಡ, ಅಷ್ಟು ಚೆನ್ನಾಗಿದೆ ನೋಡಿ. ಫಿನಿಶಿಂಗ್, ಮೇಕಿಂಗ್ ಎಕ್ಸಲೆಂಟ್, ಔಸಮ್, ಅಷ್ಟು ಚೆನ್ನಾಗಿದೆ ನೋಡಿ. ಇಷ್ಟೊಂದು ಪೀಸಸ್ ರೀಸ್ಟಾಕ್ ಆಗಿದೆ, ತುಂಬ ಚೆನ್ನಾಗಿದೆ. ನಾವು ಪೆಂಡೆಂಟ್ ಡಿಸೈನ್ಸ್ ಕೂಡ ಪಿಕ್ ಆ್ಯಂಡ್ ಚೂಸ್ ಮಾಡ್ತೀವಿ. ಹೀಗಾಗಿ ಬ್ಯೂಟಿಫುಲ್ ಆಗಿರೋ ಪೀಸೇ ನಿಮ್ಗೆ ಸಿಗೋದು. ಮೇಕಿಂಗ್ ಸಖತ್ ಅಂದರೆ ಸಖತ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಮೇಕಿಂಗ್ ಸೂಪರ್. ಮೂರೆಳೆದು ಮೀಡಿಯಮ್ ಸೈಜ್ ಪರ್ಲು ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಾಕ್ಕೊಂಡ್ರೆ ವಿಡಿಯೋ ಕೂಡ ಇದೆ ನಮ್ಮ ಇನ್ಸ್ಟಾದಲ್ಲಿ, ಚೆಕ್ ಮಾಡಿ. ಇನ್ಸ್ಟಾ ಫಾಲೋ ಮಾಡಿ ಅಂದರೆ ಎಲ್ಲ ಅಪ್ಡೇಟ್ಸ್ ಒಂದೇ ಕಡೆ ಸಿಗುತ್ತೆ. ಸೂಪರಾಗಿದೆ. ನವಿಲು ನೋಡಿ, ಈ ಸಲ ಫಸ್ಟ್ ಟೈಮ್ ರೀಸ್ಟಾಕ್ ಮಾಡಿರೋದು ನವಿಲು. ಬ್ಯೂಟಿಫುಲ್ ಆಗಿದೆ ನೋಡಿ, ಪಿಕಾಕ್ ಸಖತ್ತಾಗಿದೆ. 1550. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಜಸ್ಟ್ 1550, ಫ್ರೀ ಶಿಪ್ಪಿಂಗ್. ಬೇಗ ಬುಕ್ ಮಾಡ್ಕೊಳ್ಳಿ, ಬೇಗ ಸ್ಟಾಕ್ ಖಾಲಿ ಆಗುತ್ತೆ, ಅದಕ್ಕೋಸ್ಕರ. ಫ್ರೆಂಡ್ಸ್ ನೋಡಿ, ಕೈಲಿ ಹಿಡಿದ್ರೆ ಈ ಥರ ಕಾಣುತ್ತೆ. ಇಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಸಖತ್ತಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಕ್ರೀಮ್ ಕಲರ್ ಇದೆ ಪರ್ಲ್ ಸರೋಸ್ಕಿ, ಮಧ್ಯ ಮಧ್ಯ ಮತ್ತೊಂದು ಗೋಲ್ಡ್ ಮಣಿ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಮಾತ್ರ ಮೇಕಿಂಗ್, ಸಖತ್ ಅಂದ್ರೆ ಸಖತ್ ಪೀಸ್. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. Just 1100, free ship. Hi, hello, ಎಲ್ಲರಿಗೂ ನಮಸ್ಕಾರ. ವಿ ಕಲೆಕ್ಷನ್ಸ್ಗೆ ಸ್ವಾಗತ. ಇವತ್ತೊಂದು ಸೂಪರ್ ಡೂಪರ್ ಆಗಿರುವಂಥ ಪೆಂಡೆಂಟ್ ಸೆಟ್. ಲಕ್ಷ್ಮೀ ಮುಖ ಇದೆ, ಮೇಲೆ ನಾಗರ ಹೆಡೆ, ಸಖತ್ತಾಗಿದೆ ಮಾತ್ರ ನೋಡಿ. ರೂಬಿ ಕಲರಲ್ಲಿದೆ ಪೆಂಡೆಂಟ್ ಮತ್ತು ಅದಕ್ಕೆ ಕ್ಯೂಟ್ ಆಗಿರುವಂಥ ಎರಡು ಸ್ಟಡ್, ಸೇಮ್ ಅದೇ ಪ್ಯಾಟರ್ನಲ್ಲಿ ಸ್ಟಡ್, ಅದಕ್ಕೆ ಒಂದು ಪರ್ಲ್ ಹ್ಯಾಂಗಿಂಗು, ಅದಕ್ಕೆ ಕ್ಯಾಪ್ ಕ್ಯೂಟ್ ಆಗಿದೆ ಮತ್ತು ಸ್ಕ್ರೂ ಬ್ಯಾಕ್ ಇದೆ ಸ್ಟಡ್ಡಿಗೆ. ಸೂಪರ್ ಡೂಪರ್ ಆಗಿದೆ ಪೀಸು ನೋಡಿ, ಸಖತ್ತಾಗಿದೆ. ಮತ್ತು ಇದಕ್ಕೆ ಸೈಡ್ಗೆ ಎರಡು ಹುಕ್ಸ್ ಕೊಟ್ಟಿದ್ದಾರೆ. ನೀವು ಸೈಡಿಂದ ಯಾವ ಚೈನ್ ಬೇಕಾದ್ರೂ ಹ್ಯಾಂಗ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ ಪೀಸ್. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. 599, free shipping. Hello friends, ನಮಸ್ಕಾರ ಎಲ್ಲರಿಗೂ. ವಿ ಎ ಕಲೆಕ್ಷನ್ಸ್ಗೆ ಸ್ವಾಗತ. ಇವತ್ತು ಒಂದು ಮುಡಿ ಚೈನು, ಪರ್ಲ್ ಮುಡಿ ಚೈನ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ಪರ್ಲ್ ಮುಡಿ ಚೈನ್ ತೊಗೊಂಡು ಬಂದಿದ್ದೀವಿ. Super duper piece. ಪರ್ಲಿಗೆ ಕ್ಯಾಪ್ಸ್ ಇದೆ, ಮುಡಿ ಇದೆ. ಒಂದು ಪರ್ಲ್ ಒಂದು ಮುಡಿ, ಒಂದು ಪರ್ಲ್ ಒಂದು ಮುಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ ಮಾತ್ರ. ಬ್ಯಾಕ್ ಹೀಗೆ ಬರುತ್ತೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ, ಸೂಪರ್ ಡೂಪರ್ ಪೀಸ್ ಮಾತ್ರ ನೋಡಿ.
ಸಖತ್ತಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just 799 free shipping each, 799. ಒಂದು ಡಿಫ್ರೆಂಟ್ ಆಗಿರೋದು ನೆಕ್ ಪೀಸ್ ಹುಡುಕ್ತಾ ಇದ್ದರೆ ಇದು ತುಂಬ ಒಳ್ಳೆ ಚಾಯ್ಸ್ ನೋಡಿ. ಸಖತ್ತಾಗಿದೆ. ಗಣೇಶ ಇದೆ. ಒಂಥರ ಪಿಂಕ್ ಅಲ್ಲ, ಲೈಟ್ ಪೀಚ್ ಕಲರಲ್ಲಿ ಅಥವಾ ಪಿಂಕ್ ಕಲರಲ್ಲಿ ಒಂದು ಪೆಂಡೆಂಟ್ ಇದೆ, ರೌಂಡ್ ಪೆಂಡೆಂಟು. ಪರ್ಲ್ ಮಾಲ ಇದೆ ನೋಡಿ, ಈ ಥರ ಪರ್ಲ್ ಮಾಲ ಇದೆ ನೋಡಿ. ನಾನು ಹೇಳ್ತಾ ಇದ್ದೀನಿ, ಲೆಂತ್ ನಾನು ಎಕ್ಸ್ಟೆಂಡ್ ಮಾಡಿ ಕೊಡ್ತೀನಿ. ಬೇಕಾದರೆ ಲೆಂತ್ ಎಕ್ಸ್ಟೆಂಡ್ ಮಾಡಿ ಕೊಡ್ತೀನಿ, ನನಗೆ ಟೆಕ್ಸ್ಟ್ ಮಾಡಿ. ಓಕೆ, ಸೂಪರ್ ಡೂಪರ್ ಆಗಿದೆ ಪೀಸ್ ಮಾತ್ರ, ಸಖತ್ತಾಗಿದೆ. Just 499 free shipping. ಇದಕ್ಕೆ just 499 free shipping. Premium quality pearls ಇದೆ. ಶೈನಿಂಗ್ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇದು ಕೂಡ ಮೇಕಿಂಗ್ ನೋಡಿ ಹೇಗಿದೆ ಅಂತ. Just 499 free shipping. Length extend ಮಾಡಿಕೊಡ್ತೀನಿ ನಾನು. ಲೆಂತ್ ಎಕ್ಸ್ಟೆನ್ಷನ್ ಬೇಕಾದರೆ ಟೆಕ್ಸ್ಟ್ ಮಾಡಿ. ಸೂಪರ್ ಡೂಪರ್ ಅಂದರೆ ಸೂಪರ್ ಡೂಪರ್ ನೋಡಿ. ಈ ಬಾತ್ಕೋಳಿ ನೋಡಿ, ಏನು ಕ್ಯೂಟ್ ಆಗಿದೆ ಅಂತ, ಸಖತ್ತಾಗಿದೆ ನೋಡಿ. ಕೆಳಗಡೆ ನಾವು ಕೊಟ್ಟಿರೋ ಹ್ಯಾಂಗಿಂಗ್ಸ್ ಪರ್ಲ್ ತುಂಬ ಬ್ಯೂಟಿಫುಲ್ ಅಂದರೆ ತುಂಬ ಬ್ಯೂಟಿಫುಲ್ ನೋಡಿ. ಒಂದು ಶಾರ್ಟ್ ನೆಕ್ಲೆಸ್ ಇಲ್ಲಿ ಮಲ್ಟಿ ಕಲರಲ್ಲಿದೆ. ಎಲ್ಲ ಒರಿಜಿನಲ್ ಪ್ರೀಮಿಯಂ ಕ್ವಾಲಿಟಿ ಪರ್ಲ್ಸು ಮತ್ತು ಇದು ಬೀಡ್ಸ್ ಆಗಿರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಮಾತ್ರ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ನೋಡಿ. ಸೂಪರ್ ಅಂದರೆ super. Just 450 free shipping, just 450. ಸೂಪರಾಗಿದೆ piece ಮಾತ್ರ ನೋಡಿ.